मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
ವೀಕ್ಷಕರೇ, ಇವತ್ತಿನ ಸಂಜೆಯ ನೇರ ಪ್ರಸಾರದ ಚರ್ಚೆಗೆ ಸ್ವಾಗತ. ಇವತ್ತು ಕಬ್ಬನ್ ಪಾರ್ಕ್, ಪ್ರತಿದಿನ ನಾವು ಕಬ್ಬನ್ ಪಾರ್ಕ್ ನ ಅಪ್ಡೇಟ್ಸ್ ಕೊಡ್ತಾ ಇದೀವಿ, ಎಲ್ಲಾ ಮಾಧ್ಯಮಗಳಲ್ಲೂ ಕೂಡ ಬರೀತಾ ಇದಾವೆ. ಮತ್ತು Cubbon Park walkers association Cubbon Park ನ ಉಳಿಸ್ಕೊಳ್ಳೋಕೆ ಅಂತ ಹೇಳಿ ನಿರಂತರವಾಗಿ ಹೋರಾಟ ಮಾಡ್ತಾ ಇದೆ. ಅವರ ಹೋರಾಟ ಜೊತೆಗೆ SION channel ಕೂಡ ಕೈ ಜೋಡಿಸಿ ನಾವು ಕೆಲಸ ಮಾಡ್ತಾ ಇದೀವಿ ಮತ್ತು ನಿರಂತರವಾಗಿ ಇದ್ರ ಬಗ್ಗೆ ತನಿಖಾ ವರದಿಯನ್ನು ಕೂಡ ಮಾಡ್ತಾ ಇದೀವಿ. ಇವತ್ತಿನ ತನಿಖಾ ವರದಿಯನ್ನ ಸಂಬಂಧಪಟ್ಟಂಗೆ ಇನ್ನು ಕೆಲವೇ ಕ್ಷಣಗಳಲ್ಲಿ ಇನ್ನು ವರದಿ ಕೂಡ ಬರುತ್ತೆ. ಇವತ್ತು ಈ ಏನು ಅಪ್ಡೇಟ್ಸ್ ಆಯ್ತು ಮತ್ತು ಮುಂದಿನ ಉಮೇಶ್ ಅವರ ನಡೆ ಏನು, ಮತ್ತು ಈಗಾಗಲೇ ಇದು ಅತ್ಯಂತ ಕಪ್ಪು ಹಣ ಈ ಒಂದು ಕಬ್ಬನ್ ಪಾರ್ಕ್ ನ ಸುತ್ತಮುತ್ತ ಹರಿತಾ ಇದೆ ಮತ್ತು ಇಡೀ ಕಬ್ಬನ್ ಪಾರ್ಕ್ ಯಾವುದು ಕಸ್ತೂರ್ಬಾ ರೋಡ್ ಅನ್ನೇ ನುಂಗ್ ಹಾಕ್ತಕ್ಕಂತ ಒಂದು ವ್ಯವಸ್ಥಿತ ಪಿತೂರಿ ಸಂಚು, ಅಧಿಕಾರಶಾಹಿ ಮತ್ತು ಬಂಡವಾಳಶಾಹಿ ಇಲ್ಲಿ ಕೆಲಸ ಮಾಡ್ತಾ ಇದೆ ಅಂತ ಹೇಳಿ ನಮಗೆ ತನಿಖೆಯಲ್ಲಿ ಕಂಡು ಬಂದಿದೆ. ಸೊ ಈ ಕುರಿತಂತೆ ಸ್ವತಃ ಕಬ್ಬನ್ ಪಾರ್ಕ್ ಹೋರಾಟಗಾರ ಸಂಘದ ಅಧ್ಯಕ್ಷರಾದಂತಹ ಉಮೇಶ್ ಅವರನ್ನ ಮಾತನಾಡ್ಸೋಣ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಈಗ ಬಹಳ ದೊಡ್ಡ ಮಟ್ಟ ಆಳವಾಗಿದೆ ಇದು ಕಬ್ಬನ್ ಪಾರ್ಕ್ ನ ಈ ಒಂದು ನುಂಗತಕ್ಕಂತ ಒಂದು ವ್ಯವಹಾರ. ಎಷ್ಟು ಮಟ್ಟಿಗೆ ಇದೆ ಅಂದ್ರೆ ಇಲ್ಲಿ ಕಪ್ಪು ಹಣ ತುಂಬಿ ತುಳುಕ್ತಾ ಇದೆ. ಇಲ್ಲಿ ಇಡೀ ಕಬ್ಬನ್ ಪಾರ್ಕ್ ಹಸಿರಾಗಿಲ್ಲ, ಕಪ್ಪು ಹಣದಿಂದ ಕಪ್ಪು ತುಂಬಿಕೊಂಡು ಬಿಟ್ಟಿದೆ. ತಾವು ಏನ್ ಗಮನಿಸಿದಿರಾ? ನಿಮ್ ಮುಂದಿನ ನಡೆ ಏನ್ ಸರ್?
ಎಲ್ಲ ನಮ್ಗೇನಂದ್ರೆ ನಾಳೆ ಅದಕ್ಕೆ ಪತ್ರಿಕೆ ಪ್ರಕಟಣೆಗೆ ನಾಳೆ ಕರ್ದಿನಿ, ಎಲ್ಲ ಪ್ರೆಸ್ ಕಾನ್ಫರೆನ್ಸ್ ಕರ್ದಿದ್ದೀನಿ.
ಹ್ಮ್ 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 ಹ್ಮ್
ನಾಳೆ 11 ಗಂಟೆಗೆ MH Marigowda memorial ಹಾಲ್ ಅಲ್ಲಿ,
ಹ್ಮ್ ಹ್ಮ್ ಎಲ್ಲಿದೆ ಸರ್ ಅದು? ಹ್ಮ್
ಲಾಲ್ಬಾಗ್ ಡಬಲ್ ರೋಡ್ ಗೇಟ್ ಎಂಡಿಂಗ್ ಅಲ್ಲಿ ಗೇಟ್ ಇದೆ, ಅಲ್ಲಿ
ಹ್ಮ್ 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 ಎಷ್ಟು ಗಂಟೆಗೆ ಕರೆದಿದ್ದೀರಾ?
11 ಗಂಟೆಗೆ ಕರೆದಿದ್ದೀನಿ.
ಹ್ಮ್ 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 ಹ್ಮ್
ಎಲ್ಲ ನಮ್ಮ ಮಾಧ್ಯಮ ಮಿತ್ರರು ಎಲ್ಲ ಇದಕ್ ಬಂದು ಈ ಒಂದು ಇದಕ್ಕೆ ಅಲ್ಲಿ ಬಂದಾಗ ನಾವು ಎಲ್ಲ ಇದ್ರ ಈ ಕಪ್ಪು ಹಣ ಹೆಂಗ್ ಓಡಾಡ್ತಾ ಇದೆ, ಈ ಕಬ್ಬನ್ ಪಾರ್ಕ್, ಕಸ್ತೂರ್ಬಾ, ಈ ಕಡೆ ಕಬ್ಬನ್ ಪಾರ್ಕ್ 300 ಎಕರೆಯಿಂದ 196 ಎಕರೆಗೆ ಬಂದಿರೋದು ಹೆಂಗೆ, ಇಷ್ಟು ವರ್ಷದಿಂದ ನಾವು 15 ವರ್ಷ ಹೋರಾಟ ಮಾಡಿರೋದು, ಮತ್ತೆ ಎಲ್ಲೆಲ್ಲಿ ಅವರಿಗೆ ಇವರಿಗೆ ಕಂಪ್ಲೇಂಟ್ ಕೊಟ್ಟಿರೋದು, ಇದುವರೆಗೂ ಇಷ್ಟು ಒಳಗಡೆ ಎಷ್ಟು ಕಟ್ಟಡಗಳು ಕಟ್ಟಿದ್ದಾರೆ, ಮತ್ತೆ ಒಳಗಡೆ ಏನು ಚಟುವಟಿಕೆಗಳು ನಡೀತವೆ, ಇಲ್ಲಿಗಲ್ ಚಟುವಟಿಕೆಗಳು ನಡೀತವೆ, ಇದ್ರ ಬಗ್ಗೆ ಎಲ್ಲ ನಾನ್ ಬಾಯಿ ಬಿಟ್ಟು ಹೇಳ್ಬೇಕು.
ಹ್ಮ್ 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 ಹ್ಮ್
ಇವಾಗ ಕಪ್ಪು ಹಣ ಅಂದ್ರೆ ಇವರೇ, ಇವಾಗ ಉದಾಹರಣೆಗೆ ಇಲ್ಲೇ ಒಂದು 15 ಕೋಟಿ ಅಂತ ವೈಟ್ ಮಣಿ ತೋರ್ಸ್ಮೇಲೆ ಒಳಗಡೆ ಇನ್ನೆಷ್ಟು ಕಪ್ಪು ಹಣ ಎಷ್ಟು ಹೋಗಿರ್ಬೋದು, ಇವೆಲ್ಲ ಇದಕ್ಕೆಲ್ಲ ತನಿಖೆ ಮಾಡ್ಬೇಕು ಅಂತ ಇದಕ್ಕೆಲ್ಲ ಅದಕ್ಕೆ ನಾಳೆ ಒಂದು ಪತ್ರಿಕೆ ಪ್ರಕಟಣೆ ಕರೆದಿದ್ದೀನಿ.
ಹ್ಮ್ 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 ಹ್ಮ್
ದಯವಿಟ್ಟು ಎಲ್ಲ ನಿಮ್ಮ ಮಾಧ್ಯಮ ಮೂಲಕ ಎಲ್ಲಾರು ಬರ್ಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ.
ಹ್ಮ್ ಮತ್ತೆ ಹಾ ಹಾ ಹೇಳಿ ಹೇಳಿ ಸರ್, ಹೇಳಿ.
ಬಂದಾಗ ಹೇಳಿ.
ಇಲ್ಲಿ ಒಂದು ನಾವು ಸ್ಪಷ್ಟವಾಗಿ ಗಮನಿಸೋದು ಏನು ಅಂತಂದ್ರೆ, ಈಗೆಲ್ಲಾ ಕೆಲವು ಕಡೆ ಎಲ್ಲ ಮಾತನಾಡಿದಾಗ ನೋಡ್ತಾ ಇರ್ತಕ್ಕಂಥ ಅಂಶ ಏನು ಅಂತಂದ್ರೆ, ಅಧಿಕಾರಿಗಳಿಗೆ ಗೊತ್ತಿದೆ, ಕೆಳ ಹಂತದ ಅಧಿಕಾರಿಗಳಿಗೆ ಗೊತ್ತಿದೆ, ಮೇಲ ಹಂತದ ಅಧಿಕಾರಿಗಳಿಗೆ ಗೊತ್ತಿದೆ, ಮತ್ತು ಸ್ವತಃ ಸಚಿವರಿಗೂ ಗೊತ್ತಿದೆ, ಮುಖ್ಯಮಂತ್ರಿಗಳಿಗೆ ಗೊತ್ತಿದೆಯೋ ಇಲ್ವೋ, ಆದ್ರೆ ಎಲ್ಲರೂ ಕೂಡ ಕಂಡ್ರು ಕಾಣದೇ ಇರೋ ಹಾಗೆ ಕಣ್ಣು ಮುಚ್ಕೊಂಡು ಕೂತಿದ್ದಾರೆ. ಯಾಕೆ ಹೀಗೆ? ತಾವು ಏನ್ ಗಮನಿಸಿದ್ರ? ಯಾಕೆ ಕಣ್ಣು ಮುಚ್ಕೊಂಡು ಕೂತಿದ್ದಾರೆ ಅಂದ್ರೆ ಮುಖ್ಯ
ಅಲ್ಲ, ಇಲ್ಲ, ಪತ್ರಿಕೆಗಳಲ್ಲಿ ಇಷ್ಟೊಂದು ಪತ್ರಿಕೆಗಳು ಬರ್ತಾ ಇದಾವೆ. ಒಬ್ರು ಕೂಡ ಒಬ್ಬ ಸಚಿವರೇ ಆಗ್ಲಿ ಒಂದು ಶಾಸಕರೇ ಆಗ್ಲಿ ಬಾಯಿ ಬಿಡ್ತಾ ಇಲ್ಲ.
ಹ್ಮ್
ಸ್ಥಳೀಯ ಶಾಸಕರಾಗ್ಲಿ ಅಥವಾ ಅದಕ್ಕೆ ಸಂಬಂಧಪಟ್ಟ ಸಚಿವರಾಗ್ಲಿ,
ಈ ಸಂಸದರು ಕೂಡ ಇಲ್ಲಿ ಇದಾರೆ, ಇಲ್ಲಿ
ಇವಾಗ ಅದಕ್ಕೆ ಸಂಸದರು ಕೂಡ ಇಲ್ಲ, ಸಂಸದರು ಬಾಯಿ ಬಿಟ್ಟು ಅವರು ಹೇಳಿದಾರಲ್ಲ, ಅವಾಗ ಅವರಿಗೆ ಗಮನಕ್ಕೆ ತಂದಿದ್ದಾರೆ, ಯಾರು ಮುಖ್ಯಮಂತ್ರಿ ಗಮನಕ್ಕೆ ತಂದಿದ್ದಾರೆ.
ಹ್ಮ್ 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 ಹ್ಮ್
ಮತ್ತೆ ಹಾಗೆ ನಮ್ಮ ವಿರೋಧ BBMP ವಿರೋಧ ಪಕ್ಷ ನಾಯಕರಾಗಿರ್ತಂತ NR Ramesh ಅವರು ಕೂಡ DCM ಗೆ ಪತ್ರ ಬರ್ದಿದ್ದಾರೆ, ಇವೆಲ್ಲ ಬರ್ದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ಈ ತರ ಇನ್ನು ಸರ್ಕಾರ ಇನ್ನ ಏನ್ ಮಾಡ್ತಾ ಇದೆ, ಯಾಕೆ ಒಂದು ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಡ್ತಾ ಅಲ್ಲಿ ಏನಕ್ಕೆ ಅಂತ ಕೇಳಿ, ಅದಕ್ಕೆ ನಾಳೆ ಒಂದು ಪತ್ರಿಕೆ ಕರೆದಿದ್ದೀನಿ, ಕಾನ್ಫರೆನ್ಸ್ ಕರೆದಿನಿ.
ಹ್ಮ್
ಬಂದಾಗ ಅಲ್ಲಿ ಎಲ್ಲ ಒಂದು ಹೇಳಿ, ಮತ್ತೆ ನಾವು
ಹ್ಮ್
ಅಲ್ಲಿ ಕೊಟ್ಟಿರ್ತಕ್ಕಂತ ಎಲ್ಲ ಒಂದು ಏನನ್ನು ಹೋರಾಟ ಮಾಡಿರ್ತಕ್ಕಂಥವೆಲ್ಲ ಅಲ್ಲಿ ಪತ್ರಿಕೆ ಒಳಗೆ ರಿಲೀಸ್ ಮಾಡ್ತೀವಿ.
ಹ್ಮ್
ಆವಾಗ ಇನ್ನು ಮುಂದೆ ಇವರು ಓಪನ್ ಆಗಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ, ಇನ್ನ ದೊಡ್ಡ ಮಟ್ಟದಲ್ಲಿ ಇದು ಪ್ರತಿಭಟನೆ ಆಗುತ್ತೆ.
ಎಸ್, ನಾವಿಲ್ಲಿ ಯಾರನ್ನೇ ಮಾತಾಡ್ಸೋದು, ಯಾವುದೇ ಪರಿಸರವಾದಿ, RTI activist ಯಾರೇ ಮಾತಾಡ್ಸಿದ್ರು ಕಬ್ಬನ್ ಪಾರ್ಕ್ ಅಂದ್ರೆ ಅಲ್ಲಿ ಉಮೇಶ್, ಉಮೇಶ್ ಅಂದ್ರೆ ಕಬ್ಬನ್ ಪಾರ್ಕ್ ಅಂತ ಹೇಳಿ ಇಡೀ ಬೆಂಗಳೂರು ಜನಜನಿತ ಆಗಿದೆ. ಅಷ್ಟರ ಮಟ್ಟಿಗೆ ತಮ್ಮ ಹೆಸರು ವ್ಯಾಪಿಸಿದೆ. ಈಗ ಬೆಂಗಳೂರು ಉಳಿದಿದೆ ಅಂತಂದ್ರೆ ಅದು ಉಮೇಶ್ ಅವರಿಂದ ಅನ್ನೋ ಮಾತು ಇವತ್ತು ಕೇಳಿ ಬರ್ತಾ ಇದೆ. ಇವರ ಟಾಕ್ ಆಫ್ the city ನೀವು ಇವತ್ತು ಇಲ್ಲಿ ಒಂದನ್ನ ಏನ್ ಗಮನಿಸ್ತಾ ಇಲ್ಲಿ ಅಂತಂದ್ರೆ, ಇಷ್ಟೆಲ್ಲಾ ನೀವು ಹೋರಾಟ ಮಾಡಿದ್ರು ಕೂಡ 300 ಎಕರೆಯಿಂದ 196 ಎಕರೆಗೆ ಇಳಿಸಿದರೆ, ಮತ್ತು ಅದನ್ನ ಇನ್ನೂ ಒಳೊಳಗೆ ನಾವ್ ಏನೇ ಹೋರಾಟ ಮಾಡಿದ್ರು, ನಾವ್ ಏನೇ ಮಾತಾಡ್ತಾ ಇದ್ರು, ಜನಾಭಿಪ್ರಾಯ ಒಗ್ಗೂಡ್ತಾ ಇದ್ರು, ಇವ್ರು ಒಳೊಳಗೆ ತಮ್ಮ ಕೆಲಸವನ್ನ ಮುಂದುವರಿಸ್ತಾನೆ ಇದ್ದಾರೆ, ನಿಲ್ಲಿಸ್ತಾ ಇಲ್ಲ ಇಲ್ಲಿ. ಅಂದ್ರೆ ಇದು ಈಗ ಮುಖ್ಯಮಂತ್ರಿಗಳು ಕೇಳಲಿಲ್ಲ, ಮಂತ್ರಿಗಳು ಕೇಳ್ತಾ ಇಲ್ಲ ಅಂದ್ರೆ ತಾವು ಮುಂದಿನ ತಮ್ಮ ನಡೆ ಏನಾಗಿರುತ್ತೆ?
ಇದು ಏನ್ ಗೊತ್ತಾ, ನಾವು ಇಲ್ಲಿಗೆ ನಿಲ್ಸಲ್ಲ. ಇದು ಒಂದು ಅವರೇ ಸರ್ಕಾರನ ಒಂದು ಇದಕ್ಕೆ ಅಮೆಂಡ್ಮೆಂಟ್ ಮಾಡ್ಬಿಡ್ಬೇಕು. ಇನ್ನು ಯಾವುದೇ ಕಾರಣಕ್ಕೂ ಕಬ್ಬನ್ ಪಾರ್ಕ್ ಅಲ್ಲಿ ನಾವು ಒಂದು ಇಂಚು ನಾವು ಜಾಗ ಬೇರೆಯವ್ರು ಕೊಡಲ್ಲ.
ಹಾ,
ಅದೇ ತರ ಯಾವುದೇ ಒಂದು ಕಟ್ಟಡ ಕಟ್ಟಲ್ಲ.
ಕೊಟ್ಟಿರೋದು ಈಗಾಗಲೇ ಕೊಟ್ಟಿರೋದನ್ನ ಬಿಡ್ಬೇಕಲ್ಲ. ಹಾ
ಅಲ್ಲ, ಈಗ ಕೊಟ್ಟಿರ್ತಕ್ಕಂತ ಎಲ್ಲಾ ಲೀಸ್ ಕೊಟ್ಟಿರೋ ಬಿಲ್ಡಿಂಗ್ ಎಲ್ಲ ಖಾಲಿ ಮಾಡಿಸ್ಬೇಕು.
ಹ್ಮ್
ಒಳಗಡೆ ಯಾವುದೇ ಕಬ್ಬನ್ ಪಾರ್ಕ್ ಒಳಗಡೆ ಇರ್ತಕ್ಕ ಕಟ್ಟಡಗಳು ಲೀಸ್ ಕೊಟ್ಟು ಎಲ್ಲ ಖಾಲಿ ಮಾಡಿಸಿ ಒಂದು ಮಾದರಿ ಪಾರ್ಕ್ ಮಾಡಿ ಸರ್ಕಾರ ಮಾಡ್ಬೇಕಂತ ಒಂದು ಅಮೆಂಡ್ಮೆಂಟ್ ಈ ಸೆಷನ್ ಮಡಗಿ ಮಾಡ್ಬೇಕು.
ಹ್ಮ್ ಹ್ಮ್
ಆಗ ನಮಗೆ ಒಂದು ಉಸಿರು ಬಿಟ್ಟಂಗ ಆಗುತ್ತೆ ಈ ಬೆಂಗಳೂರು ಜನಕ್ಕೆ.
ಹ್ಮ್
ಇಲ್ಲಿ ಇರ್ತಕ್ಕಂಥ ಕನ್ನಡ ಜನ ಮತ್ತೆ ಸುತ್ತಮುತ್ತಲ ಮೂಲ ನಿವಾಸಿಗಳು ಎಲ್ಲ ಬರೀ ಬೆಂಕಿಪಟ್ಟಣ ತರ ಮನೆಗಳಿರೋದು ಇಲ್ಲೆಲ್ಲ.
ಹ್ಮ್
ಯಾರು ಒಂದು ದೊಡ್ಡ ದೊಡ್ಡ 60-40 ಇರೋಂತವ್ರು ಯಾರು ಇಲ್ಲ. ಯಾರು ಸದಾಶಿವನಗರದಲ್ಲಿ ಇರೋರು, HSR ಇರೋರು, ಇಂದಿರಾನಗರದಲ್ಲಿ ಇರೋಂತ ಮನೆಗಳು ಯಾವೂ ಇಲ್ಲ ಪಾಪ. ಎಲ್ಲ ಸಣ್ಣ ಪುಟ್ಟ ಮನೆಗಳಲ್ಲಿ ಇರೋದು. ಅವ್ರಿಗೆ ಒಳ್ಳೆ ಗಾಳಿ ಸಿಕ್ಕಿದ್ರೆ ಸಾಕು. ಬೆಳಗ್ಗೆ ಹೋಗಿ ರಾತ್ರಿ ಎಲ್ಲ ವೀವರ್ಸ್ಗಳು ಅಲ್ಲಿರೋ ಎಲ್ಲ ಕಷ್ಟ ಪಡೋಂತ ಶ್ರಮಜೀವಿಗಳು ಸುತ್ತಮುತ್ತ ಇರ್ತಕ್ಕಂಥ ಶಿವಾಜಿನಗರ, ಶಾಂತಿನಗರ, ಅಕ್ಕಿಪೇಟೆ, ಚಿಕ್ಕಪೇಟೆ, ಕಾಟನ್ಪೇಟೆ, ಸಂಪಂಗಿರಾಮನಗರ, ಇವೆಲ್ಲ ಸಣ್ಣ ಸಣ್ಣ ಮನೆಗಳು.
ಸಂಪಂಗಿ ರಾಮನಗರ,
ಇದಿಂತದಕ್ಕೆ ಒಳ್ಳೆ ಗಾಳಿ ಸಿಕ್ಬೇಕು. ಇದೊಂದು ಬಿಟ್ರೆ ಬೇರೆ ಅವ್ರಿಗೆ ಏನು ಇಲ್ಲ.
ಹ್ಮ್
ನೀವು ಗಾಳಿನೂ ಕಿತ್ಕೊಬಿಟ್ರೆ ಇವಾಗ ಹೇಳ್ತೀರ ಪಶ್ಚಿಮ ಘಟ್ಟದಲ್ಲಿ ಏನ್ ಗತಿ ಆಗ್ತದೆ.
ಹ್ಮ್
ಪಶ್ಚಿಮ ಘಟ್ಟದಲ್ಲೆಲ್ಲ ಅವೆಲ್ಲ ಆ ಬೆಟ್ಟ ಗುಡ್ಡ ಎಲ್ಲ ಕುಸಿತಾ ಇದೆ.
ಹ್ಮ್
ಇಂಥವ್ರೆಲ್ಲ ಹೋಗಿ ಅಲ್ಲಿ ರಿಸಾರ್ಟ್ಗಳು ಮಾಡ್ಕೊಂಡು ರೋಡ್ಗಳು ಮಾಡ್ಕೊಂಡು ಒಂದು ಇದೆಲ್ಲ ಮಾಡ್ತಾ ಮರಗಳು ಕಡ್ಕೊಂಡು ಹೋಗ್ತಾ ಇದ್ರೆ ಏನಾಗುತ್ತೆ ಕೊನೆಗೆ?
ಹ್ಮ್
ಜನರಿಗೆ ಎಲ್ಲಿ ಬದುಕ್ಬೇಕು ಹೇಳಿ?
ಹ್ಮ್
ಇವಾಗ ನಮ್ ಬೆಂಗಳೂರು ಜನಕ್ಕೆ ಎಲ್ಲೂ ಬದುಕಕ್ಕೂ ಜಾಗ ಇಲ್ಲ ಪಾಪ. ಅವ್ರು ಇಲ್ಲಿ ಹುಟ್ಟು ಬೆಳೆದು ಬೇರೆ ಎಲ್ಲೂ ಹೋಗಕ್ಕಾಗಲ್ಲ.
ಹ್ಮ್ ಹ್ಮ್
ಅದಕ್ಕೆ ಏನೋ ಇದಕ್ಕೊಂದು ಒಂದು ಸರ್ಕಾರ ಒಂದು ಇದ್ರ ಬಗ್ಗೆ ಒಳ್ಳೆ ಡಿಸಿಷನ್ ತಕೊಳ್ಬೇಕು ಅಂತ ನಾಳೆ ಒಂದು ಅದಕ್ಕೆ ಪತ್ರಿಕೆ ಪ್ರಕಟಣೆಗೆ ಕರಿತಾ ಇದೀನಿ.
ಹ್ಮ್
ದಯವಿಟ್ಟು ನಿಮ್ಮ ಚಾನೆಲ್ ಮೂಲಕ ನೀವು ಬಹಳ ನಮ್ಗೂ CN ಕೂಡ ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದೆ. ನಮ್ಮ ಒಂದು ಈ ಹೋರಾಟಕ್ಕೆ ನಿಮ್ ಬೆಂಬಲನೂ ಇದೆ. ಬಹಳ ಅದಕ್ಕೆ ಧನ್ಯವಾದಗಳು. ಹಾಗೆ ಎಲ್ಲಾ ಮಾಧ್ಯಮ ಮಿತ್ರರುಗಳು ನಾಳೆ ಬರ್ಬೇಕು ಅಂತ ನಿಮ್ಮ ಚಾನೆಲ್ ಮೂಲಕ ನಾನು ಕೇಳ್ಕೊಳ್ತೀನಿ.
ನಿಮ್ಮ ಹೋರಾಟಕ್ಕೆ ಯಾರ್ಯಾರನ್ನ ಜೋಡಿಸ್ಕೊತಾ ಇದ್ದಾರೆ? ಯಾಕೆಂದ್ರೆ ಉಮೇಶ್ ಅಂದ್ರೆ ನಾನು ನೋಡಿದ್ರೆ ಎಲ್ಲರಿಗೂ ಗೊತ್ತಿದೆ, ಯಾರ ಎಲ್ಲ ನೀವು ಕರೆದ್ರೆ ಎಲ್ಲರೂ ಬರ್ತಾರೆ ಅಂತ ಹೇಳಿ ಮಾಹಿತಿ ಕೂಡ ನಮ್ಗೆ ಸಿಕ್ಕಿದೆ. ನಾನು ಈಗಾಗಲೇ ಇಡೀ ಬೆಂಗಳೂರಿನ ಪ್ರಮುಖ ಎಲ್ಲರನ್ನೂ ಕೂಡ ಮಾತನಾಡಿಸಿದ್ದೀನಿ. ಈಗ ನೀವು ಈ ಹೋರಾಟಕ್ಕೆ ಯಾರ್ಯಾರನ್ನ ಒಟ್ಟುಗೂಡಿಸ್ತಾ ಇದ್ದೀರಾ, ಸಜ್ಜುಗೊಳಿಸ್ತಾ ಇದ್ದೀರಾ? ಯಾಕೆಂದ್ರೆ ನೀವು ಕನಿಷ್ಠ 1,000 ಜನರು ಸೇರಿದ್ರೆ ಅಲ್ಲಿ ಆ ಸರ್ಕಾರಕ್ಕೆ ಒಂದು ಸಹಿ ಸಂಗ್ರಹ ಚಳವಳಿ ಅಥವಾ ಏನ್, ಹೇಗೆ ನಿಮ್ಮ ಮುಂದಿನ ಯೋಜನೆ ಏನು ಸರ್?
ಅಲ್ಲ, ಈಗ ಫಸ್ಟ್ ನಾನು ಮೊದಲನಾಗಿ ನಾವು ಅಲ್ಲಿ MH Marigowda memorial ಹಾಲ್ಗೆ ನಾವು ಅಲ್ಲಿ ಹೋಗಿ ಅಲ್ಲಿ ಒಂದು ಪತ್ರಿಕೆ ಪ್ರಕಟಣೆ ಮಾಡ್ತಾ ಇದ್ವಿ.
ಹ್ಮ್
ಅಲ್ಲಿ ಎಲ್ಲ ಇಲ್ಲ ನಿವೃತ್ತ ಆಗಿರ್ತಕ್ಕಂಥ ನಿರ್ದೇಶಕರು, ಯಾವ್ದು ತೋಟಗಾರಿಕೆ ಇಲಾಖೆಯಲ್ಲಿ ಇರ್ತಕ್ಕಂಥ ನಿರ್ದೇಶಕರು ಸಂಘ ಅದು, ಅವರೆಲ್ಲ ಹಿಂದೆ ಆನೆಸ್ಟ್ ಆಗಿ ಮಾಡಿರೋರು, ಉಳ್ಸಕ್ಕೆ ಹೋರಾಟ ಮಾಡಿರೋರು, ಈಗ ಬಂದಿರೋ ತೋಟಗಾರಿಕೆಯರು ದುಡ್ಡು ಮಾಡಕ್ ಬಂದಿರೋರು, ಅವ್ರನ್ನೆಲ್ಲ ಸೇರ್ಕೊ ಅವ್ರ ಬಾಯಲ್ಲಿ ಬರ್ಲಿ, ಏನನ್ ಮಾಡಿದ್ವಿ ಅಲ್ಲಿಗೆ ಅವ್ರ ಬಾಯಲ್ಲಿ ಬರ್ಲಿ, ನಾವು ಅವ್ರ ಮೂಲಕನೇ ನಾವು ಇದು ಮಾಡೋಣ ಅಂತ ಅವ್ರನ್ನು ಸೇರ್ಸಿದೀನಿ.
ಹ್ಮ್ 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 ಹ್ಮ್
ನಾವು ವಾಕರ್ಸ್, ನಾವು ಕೂಡ ವಾಕರ್ಸ್ ಇಂದ ನಾವು ಬರ್ತಾ ಇದೀವಿ.
ಹ್ಮ್
ಬಂದು ಒಂದು ಪ್ರಕಟಣೆ, ಯಾಕಂದ್ರೆ ಹಿಂದೆ ಇರ್ತಕ್ಕಂಥ ತೋಟಗಾರಿಕೆ ಹೆಂಗಿತ್ತು, ಇಲಾಖೆ ಹೇಗಿತ್ತು, ಈಗ ಹೇಗಿದೆ, ಅದೇ ಅಂತ ನಾಳೆ ಒಂದು ಮಾಡ್ತೇವೆ.
ಹ್ಮ್
ಮತ್ತೆ ನಾವು ಎಲ್ಲೆಲ್ಲಿ ಮನವಿ ಕೊಟ್ಟಿದ್ವಿ, ಯಾರ್ಯಾರಿಗೆ ಮನವಿ ಕೊಟ್ಟಿದ್ದೀವಿ, ಮುಂದೆ ನಮ್ಮ ನಡಿಗೆ ಏನು ಅಂದ್ರೆ ನಾವು ಯಾವ್ದಕ್ಕೊಂದು ಯಾವ ತೋಟಗಾರಿಕೆ ಇಲಾಖೆ ಆಗ್ಲಿ ಇನ್ನೊಂದು ಇಲಾಖೆ ಯಾರಿಗೂ ನಾವು ಕೇರ್ ಮಾಡೋದು ನಮ್ ನಡೆ ಏನು ಮುಂದೆ ಏನ್ ಮಾಡ್ಬೇಕನ್ನೋ ಕಬ್ಬನ್ ಪಾರ್ಕ್ ಉಳ್ಸಕ್ಕೆ ಅನ್ನೋದು ನಾವು ನಾಳೆ ಹೇಳ್ತೀವಿ.
ಯಾಕೆ ಅಂದ್ರೆ ಸರ್, ಈಗ ಆರೋಪ ಬಂದಿರೋದು ಸರ್ಕಾರದ ಮುಖ್ಯಸ್ಥ ಮೇಲೆ, ಅಂದ್ರೆ ಅವ್ರು ಈಕ್ವಲ್ ಟು CM ಅವರು.
ಹೌದು.
ಹೌದು, ಈಗ ಇವರು ಈಗ ಎಲ್ಲಾ ಅಧಿಕಾರಿಗಳು ಅವ್ರು ಹೇಳ್ದಂಗೆ ಕೇಳ್ಬೇಕು. ನಾವೆಲ್ಲ ಮಾತಾಡಿಸ್ತಾ ಅಧಿಕಾರಿಗಳನ್ನ ಗಡಗಡ ಗಡ ನಡುಕ್ತಾರೆ. ಅವ್ರ ಫೋನ್ಗಳು ಟ್ಯಾಪ್ ಆಗ್ತವಂತೆ. ಅವ್ರ ಫೋನ್ಗಳು ನಾವ್ ಯಾರ ಜೊತೆ ಮಾತಾಡ್ರು ಗೊತ್ತಾಗುತ್ತೆ. ನಾವ್ ಅಂಡರ್ 24/7 ಸರ್ವೇಲೆನ್ಸ್ ಇದೀವಿ, ಯಾವುದೇ ಕಾರಣಕ್ಕೂ ಈ ಜಾಗ ಬಿಟ್ಕೊಡಲ್ಲ, ಅವರು ತಗೊಂಡೇ ತಗೋತಾರೆ ಅನ್ನೋ ಮಾಹಿತಿಗಳು ನಮ್ಗೆ ಸಿಗ್ತಾ ಇದೆ. ಇಷ್ಟ್ರ ಮಟ್ಟಿಗೆ ಗಡಗಡ ವಾತಾವರಣ ಅಂದ್ರೆ ಎಲ್ಲೋ ಒಂದ್ ಕಡೆ ಸರ್ವಾಧಿಕಾರ ಸ್ಥಾಪನೆ ಆಗ್ತಾ ಇದೆ. ಈ ಸರ್ವಾಧಿಕಾರ ಸ್ಥಾಪನೆ ಆಗ್ತಾ ಇದ್ರು ಬರೀ ಒಂದು ಕಬ್ಬನ್ ಪಾರ್ಕ್, ಒಂದ್ ತೋಟಗಾರಿಕೆ ಇಲಾಖೆ ಆದ್ರು ತೋಟಗಾರಿಕೆ ಸಚಿವರು ಮಾತ್ರ ಏನ್ರಿ ಅಂತ ಈ ತರ ಬಹಳ ದೌಲತ್ತಿಂದ ಮಾತಾಡ್ತಾ ಏನು ಗೊತ್ತಿಲ್ಲ, ಕಣ್ಣು ಮುಚ್ಕೊಂಡ್ ಬೆಕ್ಕು ಹಾಲು ಕುಡಿತೆ ಅಂತ ಕಾಲ ಕಳೀತಾ ಇದಾರೆ. ಇವ್ರಿಗೆ ನಿಮ್ಮ ಎಚ್ಚರಿಕೆ ಏನು ಸರ್?
ನಾನು ಹಿಂದೆನೆ ಹೇಳಿದ್ದೀನಿ, ಹಿಂದೆನೆ ನಾನು ಕಬ್ಬನ್ ಪಾರ್ಕ್ ಉಳ್ಸೋ ಅಂತ ಅಧಿಕಾರಿ ಬೇಕು ಅಂದ್ಬಿಟ್ಟು ಹಿಂದೆ ಈ ಒಂದು ಕಬ್ಬನ್ ಪಾರ್ಕ್ ಅಲ್ಲಿ ಏನೋ ಒಂದು ಈ ಎಲೆಕ್ಷನ್ ಕ್ಯಾಂಪೇನ್ ಆದಾಗ ಸ್ಥಳೀಯ ಶಾಸಕರಿಗೆ ಮತ್ತು ಸ್ಥಳೀಯ MP ಅವರಿಗೆ ಆ ಟೈಮಲ್ಲಿ ನಾನು ಅವ್ರಿಗಿಬ್ರಿಗೂ ಹೇಳಿದ್, ನಮ್ಗೆ ಬೇಕಾಗಿರೋದು ನಮ್ಗೆ ಒಳ್ಳೆ ಈ ಕಬ್ಬನ್ ಪಾರ್ಕ್ ಉಳಿಸುವಂತ ಅಧಿಕಾರಿಗಳು, IAS ಆಗ್ಲಿ IPS ಆಗ್ಲಿ ಒಂದು ಮಿನಿಸ್ಟರ್ಗಳಾಗ್ಲಿ ಅಂತ.
ಹ್ಮ್ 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 ಹ್ಮ್
ಆ ಟೈಮಲ್ಲಿ ನಮ್ಮ ಕಬ್ಬನ್ ಪಾರ್ಕ್, ನಾವೇನು ಕಬ್ಬನ್ ಪಾರ್ಕ್ ಅಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಮೆಂಬರ್ಸ್ ಗಳಾಗ್ಲಿ ಕಬ್ಬನ್ ಪಾರ್ಕ್ ದಿನನಿತ್ಯ ಅಡಿಗೆ ಆಗಿರ್ತಕ್ಕಂಥ ಯಾರು ನಮ್ ಸರ್ಕಾರ ಬೇರೆ ಏನು ಕೇಳಿಲ್ಲ.
ಹ್ಮ್
ನಾವು ಕೇಳಿದ ಇಷ್ಟೇ, ನಮ್ ಕಬ್ಬನ್ ಪಾರ್ಕ್ ಉಳಿಸುವಂತ ಒಳ್ಳೆ ಅಧಿಕಾರಿಗಳು, ಇದನ್ನ ಅಭಿವೃದ್ಧಿ ಪಡಿಸುವಂತ ಅಧಿಕಾರಿಗಳು ಬೇಕು.
ಹ್ಮ್
ಆಕೆ ನಾವಾಗ ಭರವಸೆ ಕೊಟ್ಟಿದ್ವಿ. ಇವಾಗ ನಾಳೆ ಕೇಳ್ತೀವಿ ಭರವಸೆ ಏನ್ ಮಾಡ್ತಾರೆ ಅಂತ ನಾಳೆ ನಾವು ಕ್ವಶನ್ ಕೇಳ್ತೀವಿ.
ಹ್ಮ್ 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 ಈಗ ಅಧಿಕಾರ ಕೇಳಿದ್ರೆ ಅಯ್ಯೋ ನಾವೇನ್ ಮಾಡೋದು, ನಮ್ಗೆ ಸ್ಟಾಫ್ ಇಲ್ಲ, ನಮ್ಗೆ ದುಡ್ಡು ಕೊಡ್ತಾ ಇಲ್ಲ, ನಾವೇನ್ ಮಾಡೋದು?
ಇವಾಗ ಕೈಯಲ್ಲಿ ಆಗಿಲ್ಲ ಅಂದ್ರೆ ಇವ್ರ ಕೈಯಲ್ಲಿ ಆಗಿಲ್ಲ ಅಂದ್ರೆ ನಾವು ಕಾನೂನಾತ್ಮಕ ಏನ್ ಮಾಡ್ಬೇಕು, ಯಾರು ಇವ್ರ ಸರ್ಕಾರಕ್ಕೆ ಇದ್ದಾರಲ್ಲ, ಯಾರು ಚೀಫ್ ಸೆಕ್ರೆಟರಿ ಆಗಿರ್ತಕ್ಕಂತ ಅವರು ಏನು ಅವ್ರನ್ನೇ ಏನ್ ಮಾಡಿದಾರೆ ಅವ್ರನ್ನ ಪಾರ್ಟಿ ಮಾಡ್ಬೇಕಾಗುತ್ತೆ.
ಎಸ್ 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 ಹಾ ಹ್ಮ್ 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 ಹ್ಮ್
ಅವ್ರನ್ನು ಪಾರ್ಟಿ ಮಾಡ್ಬೇಕು, ಸರ್ಕಾರನು ಪಾರ್ಟಿ ಮಾಡ್ಬೇಕು, ತೋಟಗಾರಿ ಇಲಾಖೆನೂ ಪಾರ್ಟಿ ಮಾಡ್ಬೇಕು. ಪಾರ್ಟಿ ಮಾಡಿ ಕೋರ್ಟ್ಗೆ ಬಂದು ಉತ್ತರ ಕೊಡ್ಲಿ.
ಹ್ಮ್ Yes sir, yes.
ನ್ಯಾಯಾಧೀಶರಿಗಿಂತ ನ್ಯಾಯಾಲಯಕ್ಕಿಂತ ಯಾರು ದೊಡ್ಡವರಿಲ್ಲ.
ಹೌದು, ಹೈಕೋರ್ಟೇ ಹಿಂದೆ ಸರಿತು ಇದರಿಂದ ತಾವಾಗ್ಲೇ ಸಾಕಷ್ಟು ಬಾರಿ ಹೇಳಿದ್ದೀರಾ ನೀವು.
ಹೌದು, ಹೌದು, ನ್ಯಾಯಾಲಯನೇ ಒಂದು ಅವ್ರಿಗೂ ನಮಗೂ ಪರಿಸರ ಬೇಕು.
ಹಾ
ಹೋರಾಟ ಮಾಡ್ತಾ ಇರೋದು ಕಬ್ಬನ್ ಪಾರ್ಕ್ ಉಳಿಸ್ತಾರೋ ನಮಗೂ ಒಳ್ಳೆ ಗಾಳಿ ಸಿಕ್ಕುತ್ತೆ ಅಂತ ಹೈಕೋರ್ಟೇ ಅವರು ಹೇಳ್ಬಿಟ್ರು.
ಹ್ಮ್
ಅಂತವ್ರೇ ಅವರೇ ಅವ್ರಿಗೆ ಪ್ರೋತ್ಸಾಹ ಮಾಡಿದ್ಮೇಲೆ ಇವರೆಲ್ಲ ಯಾವ ಲೆಕ್ಕ ಇದೆ, ಇವ್ರ ಯಾವ್ದು ಲೆಕ್ಕಕ್ಕಿಲ್ಲ.
ಹ್ಮ್ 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 ಹ್ಮ್
ಯಾರೇ ಒಂದು ಹೈಕೋರ್ಟ್ಗೆ ಮತ್ತೆ ನ್ಯಾಯಾಲಯಕ್ಕೆ ಮತ್ತೆ ನ್ಯಾಯಾಧೀಶರ ಮುಂದೆ ಯಾರು ದೊಡ್ಡವರಿಲ್ಲ.
ಹ್ಮ್
ಅಲ್ಲಿಗೆ ಬಂದು ಎಲ್ಲ ತಲೆ ಬಾಗ್ಲೇಬೇಕು. ಅದು ಮುಂದಿನ ನಡೆಯೋದು ನಮ್ದು ಅಂತ ಹೇಳ್ತೀನಿ ನಿಮ್ಮ ಚಾನಲ್.
ಎಸ್ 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 ಮಾತನಾಡಿದ ಧನ್ಯವಾದಗಳು ಸರ್. ನಾಳೆ ನಿಮ್ಮನ್ನ ಭೇಟಿ ಆಗ್ತೀವಿ. ಓಕೆ, thank you.
ಧನ್ಯವಾದಗಳು.
ನಮಸ್ತೆ. ನಮಸ್ತೆ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.